ಬಿಗ್ಬಾಸ್ 15ನೇ ವಾರದ ನಾಲ್ಕನೆಯ ಟಾಸ್ಕ್ ರಾಶಿಕಾ ಹಾಗೂ ರಘು ಮತ್ತು ಧ್ರುವಂತ್ ಹಾಗೂ ಅಶ್ವಿನಿ ಅವರ ನಡುವೆ ನಡೆದಿದ್ದು, ಇದರಲ್ಲಿ ಈಗ ವಿನ್ ಆಗಿದ್ದು ಯಾರು, ಹಾಗೆ ಯಾವೆಲ್ಲ ಸ್ಪರ್ಧಿಗಳು ಈಗ ಟಿಕೆಟ್ ಟು ಟಾಪ್ 6 ಕಂಟೆಂಡರ್ ಲಿಸ್ಟ್ಗೆ ಸೇರಿದ್ದಾರೆ ಎನ್ನುವುದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನ್ ಅಲ್ಲಿ ಆಲ್ ಅನ್ನೋ ಆಪ್ಷನ್ ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ನೋಡೋಣ ಬಿಗ್ಬಾಸ್ 15ನೇ ವಾರದ ನಾಲ್ಕನೆಯ ಟಾಸ್ಕ್ ಅನ್ನ ಗೆದ್ದಿದ್ದು ಯಾರೆನ್ನುವುದನ್ನ. ಬಿಗ್ಬಾಸ್ 15ನೇ ವಾರದ ನಾಲ್ಕನೆಯ ಟಾಸ್ಕ್ ಈಗ ಆರಂಭವಾಗಿದ್ದು, ಈ ಟಾಸ್ಕ್ ಮೊದಲನೆಯದಾಗಿ ರಾಶಿಕಾ ಹಾಗೂ ರಘು ನಡುವೆ ನಡೆದಿದ್ದು, ಎರಡನೆಯದಾಗಿ ಧ್ರುವಂತ್ ಹಾಗೂ ಅಶ್ವಿನಿ ನಡುವೆ ಈ ಟಾಸ್ಕ್ ನಡೆದಿದೆ. ಹೌದು, ಈ ಎರಡು ತಂಡಗಳ ಮಧ್ಯೆ ನಡೆದ ಈ ಟಾಸ್ಕ್ ನಲ್ಲಿ ಈಗ ಧ್ರುವಂತ್ ಹಾಗೂ ಅಶ್ವಿನಿ ಗೌಡ ಅವರು ಈ ಟಾಸ್ಕ್ ಅನ್ನ ಗೆದ್ದು, ಇವರಿಬ್ಬರಲ್ಲಿ ಅಶ್ವಿನಿ ಗೌಡ ಅವರು ಟಿಕೆಟ್ ಟು ಟಾಪ್ 6 ಕಂಟೆಂಡರ್ ಲಿಸ್ಟ್ ಗೆ ಸೇರಿರುತ್ತಾರೆ. ಹಾಗೆ ರಘು ಹಾಗೂ ರಾಶಿಕಾ ಇವರಿಬ್ಬರಲ್ಲಿ ರಾಶಿಕಾ ಅವರು ticket to top 6 contender list ನಿಂದ ಹೊರಗಿಳಿದಿರುತ್ತಾರೆ. ಹೌದು, ಈ ಬಳಿಕ ಈಗ ಧ್ರುವಂತ್ ಹಾಗೂ ರಘು ಅವರ ನಡುವೆ ಕೊನೆಯದಾಗಿ ಟಾಸ್ಕ್ ನಡೆಯಲಿದ್ದು, ಇವರಿಬ್ಬರಲ್ಲಿ ವಿನ್ ಆಗುವ ಒಬ್ಬ ಸ್ಪರ್ಧಿ ಟಿಕೆಟ್ ಟು ಟಾಪ್ 6 ಕಂಟೆಂಡರ್ ಲಿಸ್ಟ್ಗೆ ಸೇರಿ ಆ ನಾಲ್ಕು ಸ್ಪರ್ಧಿಗಳ ಮಧ್ಯೆ ಕೊನೆಯದಾಗಿ ticket to top 6 contender task ನಡೆಯಲಿದ್ದು, ಅದರಲ್ಲಿ ವಿನ್ ಆಗುವ ಒಬ್ಬ ಸ್ಪರ್ಧಿ ಬಿಗ್ಬಾಸ್ ಸೀಸನ್ 12ರ ಫಿನಾಲೆಗೆ ಆಯ್ಕೆಯಾಗುವ ಮೊದಲ ಸ್ಪರ್ಧಿಯಾಗಿರುತ್ತಾರೆ. ಹೌದು, ಈಗ ಬಂದಿರುವ ಅಪ್ಡೇಟ್ನ ಪ್ರಕಾರ ಧ್ರುವಂತ್ ಹಾಗೂ ರಘು ಇವರಿಬ್ಬರ ನಡುವೆ ನಡೆದ ಟಾಸ್ಕ್ನಲ್ಲಿ ರಘು ಅವರು ವಿನ್ ಆಗಿ ಇವರು ಟಿಕೆಟ್ ಟು ಟಾಪ್ 6 ಕಂಟೆಂಡರ್ ಲಿಸ್ಟ್ಗೆ ಸೇರಿದ್ದಾರೆ ಅಂತ ಹೇಳಲಾಗ್ತಿದೆ. ಹೌದು, ಧನುಷ್, ಕಾವ್ಯ, ಅಶ್ವಿನಿ ಹಾಗೂ ರಘು ಈ ನಾಲ್ಕು ಸ್ಪರ್ಧಿಗಳು ಟಿಕೆಟ್ ಟು ಟಾಪ್ 6 ಕಂಟೆಂಡರ್ ಲಿಸ್ಟ್ಗೆ ಸೇರಿದ್ದು, ಈ ನಾಲ್ಕು ಸ್ಪರ್ಧಿಗಳ ನಡುವೆ ಕೊನೆಯದಾಗಿ ticket to top 6 contender task ನಡೆಯಲಿದ್ದು, ಇದರಲ್ಲಿ ವಿನ್ ಆಗುವ ಒಬ್ಬ ಸ್ಪರ್ಧಿ ಬಿಗ್ಬಾಸ್ ಸೀಸನ್ 12ರ ಗ್ರ್ಯಾಂಡ್ ಫಿನಾಲೆಯ ಫಸ್ಟ್ ಫೈನಲಿಸ್ಟ್ ಆಗಲಿದ್ದಾರೆ. ಆದ್ದರಿಂದ ಕಾವ್ಯ, ಅಶ್ವಿನಿ ಗೌಡ, ಧನುಷ್ ಹಾಗೂ ರಘು ಈ ನಾಲ್ಕು ಸ್ಪರ್ಧಿಗಳಲ್ಲಿ ಯಾರನ್ನ ನೀವು ಬಿಗ್ಬಾಸ್ ಸೀಸನ್ 12ರ ಮೊದಲ ಫೈನಲಿಸ್ಟ್ ಆಗಿ ನೋಡಲು ಬಯಸುತ್ತೀರಿ ಎನ್ನುವ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಾರ ಬಿಗ್ಬಾಸ್ ಮನೆಯಲ್ಲಿ ಡಬಲ್ ಎಲಿಮಿನೇಷನ್ ನಡೆಯಲಿದ್ದು, ಬಿಗ್ಬಾಸ್ ಮನೆಯಿಂದ ಹೊರಹೋಗಲು ಗಿಲ್ಲಿ, ಕಾವ್ಯ, ಅಶ್ವಿನಿ ಗೌಡ, ರಾಶಿಕಾ, ರಘು, ರಕ್ಷಿತಾ ಹಾಗೂ ಧ್ರುವಂತ್ ಈ 7 ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದು, ಇವರಲ್ಲಿ ಯಾವ ಇಬ್ಬರು ಸ್ಪರ್ಧಿಗಳು ಈ ವಾರದ ಡಬಲ್ ಎಲಿಮಿನೇಷನ್ ಅಲ್ಲಿ ಬಿಗ್ಬಾಸ್ ಮನೆಯಿಂದ ಆಚೆ ಬರಬೇಕು ಎನ್ನುವ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.